Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಜೀವ ಕೊಟ್ಟು ಅನ್ನವಿಟ್ಟು ಜೀವನಕ್ಕೆ ರೂಪ ಕೊಟ್ಟು ಬದುಕಲು ಕಲಿಸಿದವರು ತಲೆಮಾರುಗಳ ಪುಟ ಪುಟಗಳಲ್ಲಿ ಸಂಪೂರ್ಣ ರೂಪದ ಸಂಪುಟ ರೂಪದ ಪರಂಪರೆಯನ್ನು ನಮಗೆ ಬಿಟ್ಟು ಬಾರದೂರಿನ ಅನಂತದೆಡೆಗೆ ನಡೆದ ಪರಮ ಆತ್ಮದ ಚರಣವನ್ನು ಕಂಡು ಪೂರ್ವಜರಿಗೆ ಭಕ್ತಿಪೂರ್ವಕ ನನ್ನ ನಮಸ್ಕಾರಗಳು. ನೋಡಿ, ಎಲ್ಲೋ ಜೀವನ ಕೊಟ್ಟು ಅನ್ನವಿಟ್ಟು ಜೀವಕ್ಕೆ ಇದು ರೂಪ ಕೊಟ್ಟು ಬದುಕಲು ನಮಗೆ ಕಲಿಸಿದವರು ಪುಟ ಪುಟಗಳಲ್ಲಿ ಸೇರಿಬಿಟ್ಟಿದ್ದಾರೆ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಜಪ ಅಂದರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಜಪದಿಂದ ಮನಸ್ಸಿಗೆ ವ್ಯಾಯಾಮ ಮತ್ತು ಶಾಂತಿ ಸಿಗುತ್ತದೆ. ಜಪ ಈ ಎರಡು ಅಕ್ಷರಗಳಲ್ಲಿ ಅಡಗಿರುವ ಅರ್ಥ ಮತ್ತು ಶಕ್ತಿಯನ್ನು ಜ್ಞಾನಿಗಳಾದ ಸಿದ್ಧರು, ಸಾಧುಗಳು, ಋಷಿಮುನಿಗಳು ಮತ್ತು ದೈವಭಕ್ತರು ಮಾತ್ರ ಅದನ್ನು ಅರ್ತಿರ್ತಾರೆ, ಎಲ್ಲರಿಗೂ ಗೊತ್ತಾಗಲ್ಲ. ಈ ಕಾರಣದಿಂದಲೇ ಇವರು ಯಾವಾಗಲೂ ತಮ್ಮ ಇಷ್ಟ ದೈವವನ್ನು ಜಪಿಸುತ್ತಲೇ ಇರುತ್ತಾರೆ. ಜಪ ಎಂಬ ಪದವು ಜಪಿಸು ಎನ್ನುವ ಪದದಿಂದ ಮೂಡಿಬಂದಿದೆ. ಜಪ ಶಬ್ದವನ್ನು ವಿಶ್ಲೇಷಣೆ ಮಾಡಿದಾಗ ಸಂಸ್ಕೃತ ಭಾಷೆಯಲ್ಲಿ ಈ ರೀತಿ ತಿಳಿಸಲಾಗಿದೆ. ಜ ಕಾರೋ ಜನ್ಮ ವಿಚ್ಛೇದನ, ಪ ಕಾರೋ ಪಾಪನಾಶಕ, ತಸ್ಮಾ ಜಪ ಇತಿ ಪ್ರೋಕ್ತೋ ಜನ್ಮ ಪಾಪ ವಿನಾಶಕ. ಜಾಕಾರವು ಜನ್ಮ ವಿನಾಶಕವಾದ್ದೆಂದು, ಪಾಕಾರವು ಪಾಪಗಳನ್ನು ನಾಶ ಮಾಡುವುದೆಂದು, ಜನ್ಮ ಪವಿತ್ರವಾಗಬೇಕಾದರೆ ಜಪ ಅವಶ್ಯಕವಾಗುತ್ತದೆ. ಜಪ ಅಂದ್ರೇನು ಅಂದರೆ ಪರಮಾತ್ಮನನ್ನು ಮಂತ್ರದ ರೂಪದಲ್ಲಾಗಲಿ, ನಾಮರೂಪದಲ್ಲಾಗಲಿ, ಮನಸ್ಸಿನಲ್ಲಾಗಲಿ ಧ್ಯಾನಿಸುವುದೇ ಜಪ. ಕೆಲವರು ಜೋರಾಗಿ ನಾಮಸ್ಮರಣೆ ಮಾಡುತ್ತಾ ಬೇರೆಯವರಿಗೆ ಕಿವಿಗೆ ಕೇಳಿಸುವಂತೆ ಮಾಡುತ್ತಾರೆ. ಈ ರೀತಿ ಮಾಡುವುದರಿಂದ ಪಠಿಸುವವರಿಗೂ ಕೇಳುವವರಿಗೂ ಏಕಕಾಲದಲ್ಲಿ ಫಲ ದೊರಕುತ್ತದೆ. ಜಪಿಸುವ ಮಂತ್ರ ಬೀಜ ಮಂತ್ರವಾಗಲಿ, ತಾರಕ ಮಂತ್ರವಾಗಲಿ ಅಥವಾ ಇಷ್ಟ ದೇವತಾ ಮಂತ್ರವಾಗಲಿ ಗುರುಗಳಿಂದ ಉಪದೇಶ ಪಡೆಯಬೇಕೆಂಬ ನಿಯಮ ಇದ್ದೇ ಇದೆ. ಜಪದಲ್ಲಿ ಮೂರು ವಿಧಾನಗಳಿವೆ. ವಾಚಿಕ, ಬೇರೆಯವರ ಕಿವಿ ಕೇಳಿಸುವಂತೆ ಪಠಿಸುವುದು. ಉಪಾಂಶು, ತುಟಿಗಳು ಅಲುಗಾಡುತ್ತಿದ್ದರೂ ಶಬ್ದವು ಹೊರಗೆ ಕೇಳಿಸದಂತೆ ಜಪ ಮಾಡುವುದು. ಮನಸ್ಸಿಗೆ ಮನಸ್ಸಿನಲ್ಲಿ ಧ್ಯಾನಿಸುವುದು. ವಾಚಿಕ ಜಪಕ್ಕಿಂತಲೂ 10 ಪಾಲು ಶ್ರೇಷ್ಠವಾದುದು ಉಪಾಂಶು. ಉಪಾಂಶು ಅಂದರೆ ತುಟಿಗಳು ಅಲುಗಾಡುತ್ತಿದ್ದರೂ ಶಬ್ದವು ಕೇಳಿಸದೇ ಇರೋದು, ಗೊತ್ತಾಯ್ತಾ? ಉಪಾಂಶುಗಿಂತಲೂ 3 ಪಟ್ಟು ಶ್ರೇಷ್ಠವಾದುದು ಮಾನಸಿಕ ಜಪ. ಆದ್ದರಿಂದ ಮನಸ್ಸಿನ ಜಪವನ್ನು ಮಾಡ್ಕೋಬೇಕು, ಜಪಿಸುವುದು ಶ್ರೇಷ್ಠ. ಜಪವನ್ನು ಉಪದೇಶಿಸುವವನು ಗುರು ಎಂದು ಕರೆಯಲಾಗುತ್ತದೆ. ಗುರು ಎಂಬ ಶಬ್ದಕ್ಕೆ ಅರ್ಥ ಗು ಎಂದರೆ ಕತ್ತಲು ಅಥವಾ ಅಜ್ಞಾನ, ರು ಎಂದರೆ ಅದನ್ನು ಪರಿಹರಿಸುವವನು ಎಂದಾಗುತ್ತದೆ. ಗುರು ಉಪದೇಶ ಮಾಡುವವರು ಜೊತೆಗೆ ಆಶೀರ್ವಾದವನ್ನೂ ಮಾಡುತ್ತಾರೆ. ಜಪದಲ್ಲಿ 108 ಮಣಿಗಳಿರಬೇಕೆಂದು ನಿಯಮವಿದೆ. ಈ ಮಣಿಗಳು ಉಪನಿಷತ್ತನ್ನು ಪ್ರತಿನಿಧಿಸುತ್ತದೆ. ಅಲ್ಲದೆ ಅಷ್ಟೋತ್ತರ ಅತ್ಯಂತ ಗೌರವವನ್ನು ಹೊಂದಿರುವ ಸಂಖ್ಯೆ. ಭಗವಂತನಿಗೆ ಅಷ್ಟೋತ್ತರ ಪೂಜೆ ಅತ್ಯಂತ ಪ್ರಿಯವಾದುದು. ಜಪದಲ್ಲಿ ಎಷ್ಟು ವಿಧಗಳಿವೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ನಿತ್ಯ ಜಪ, ವೈಯಕ್ತಿಕ ಜಪ, ಪ್ರಾಯಶ್ಚಿತ್ತ ಜಪ, ಅಚಲ ಜಪ, ಜಲ ಜಪ, ಅಖಂಡ ಜಪ, ಪ್ರದಕ್ಷಿಣೆ ಜಪ, ಲಿಖಿತ ಜಪ, ಕಾಮ್ಯ ಜಪ ಅಂತ. ಈ ಜಪಗಳು ಪ್ರತಿಯೊಂದು ವಿಶೇಷ ಅರ್ಥದಿಂದ ಕೂಡಿದ್ದು ಆಯಾ ಸಂದರ್ಭಗಳಲ್ಲಿ ಪಠಿಸಲಾಗುತ್ತದೆ. ಜಪವನ್ನು ಮಾಡುವುದಕ್ಕೆ ಕೆಲವು ನಿಯಮ ನಿಬಂಧನೆಗಳಿವೆ. ಅವುಗಳೆಂದರೆ ಜಪ ಮಾಡುವ ಸ್ಥಳವು ಪರಿಶುದ್ಧವಾಗಿಯೂ ಶಾಂತ ವಾತಾವರಣದಿಂದಲೂ ಕೂಡಿರಬೇಕು. ಬರೀ ನೆಲದ ಮೇಲೆ ಕೂತು ಜಪ ಮಾಡಬಾರದು. ಮರದ ಮೆಣೆ ಅಥವಾ ಚಾಪೆಯ ಮೇಲೆ ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ ಕುಳಿತು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳನ್ನು ಅರಿಷಡ್ವರ್ಗದಿಂದ ಮುಕ್ತನಾಗಿ ಏಕ ಮನಸ್ಸಿನಿಂದ ಜಪಿಸಬೇಕು. ಜಪಮಣಿ ಎಣಿಸುವಾಗ ಹೆಬ್ಬೆರಳು 3 ಮತ್ತು 4ನೇ ಹೆಬ್ಬೆರಳುಗಳನ್ನು ಮಾತ್ರ ಉಪಯೋಗಿಸಬೇಕು. ತೋರು ಬೆರಳು ಅಹಂಕಾರ ಸೂಚಕವೆಂದು ಪರಿಗಣಿಸಲಾಗುತ್ತೆ, ಅದನ್ನು ಕೈಬಿಡಲಾಗಿದೆ. ತೋರು ಬೆರಳು ಅಹಂಕಾರ ಸೂಚಕ. ಮಾಡುವ ಜಪವನ್ನು ಲೆಕ್ಕ ಮಾಡಿಕೊಳ್ಳಬೇಕು. ಅಸಂಖ್ಯ ಮಸುರಂ ಯಸ್ಮಾತ್ ತಸ್ಮಾದತೆ ಗಣೀಯತೆ ದೈವಂ ಎಂಬುದಾಗಿ ತಿಳಿಸಲಾಗಿದೆ. ಇದರ ಅರ್ಥವೇನೆಂದರೆ ಲೆಕ್ಕವಿಲ್ಲದ ಜಪ ಅಸುರ ಅಂದರೆ ರಾಕ್ಷಸ ಜಪವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಮಾಡುವ ಜಪಕ್ಕೆ ಲೆಕ್ಕವಿರಬೇಕು. ಪ್ರತಿನಿತ್ಯವೂ ಜಪ ಮಾಡುವುದರಿಂದ ವಿಷಯ ವಸ್ತುಗಳತ್ತ ಅಲೆದಾಡುವ ಮಾನಸಿಕ ಚಿಂತನೆಗಳನ್ನು ನಿಯಂತ್ರಣ ಮಾಡುತ್ತೆ. ಮನಸ್ಸನ್ನು ಭಗವಂತನ ಕಡೆಗೆ ಒಲಿಯುವಂತೆ ಮಾಡುತ್ತೆ. ದುಷ್ಕಾರ್ಯಗಳನ್ನು ಮಾಡದಂತೆ ತಡೆ ಹಿಡಿಯುತ್ತೆ. ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಜಪಿಸುವ ಪ್ರತಿಯೊಂದು ಮಂತ್ರದಲ್ಲಿಯೂ ಚೈತನ್ಯ ಶಕ್ತಿ ಅಡಗಿದ್ದು ಸಾಧಕನ ಶಕ್ತಿ ಕುಂದಿದಾಗ ಮಂತ್ರಶಕ್ತಿ ಸಾಧನಾಶಕ್ತಿಯಾಗಿ ನಿಂತು ಸಾಧಕನಿಗೆ ಗುರಿದುಂಬಿಸುತ್ತೆ. ರಜೋಗುಣವನ್ನು ಸತ್ಗುಣವನ್ನಾಗಿ ಪರಿವರ್ತನೆ ಮಾಡುತ್ತೆ. ವ್ಯಾಯಾಮದಿಂದ ಶರೀರವು ದೃಢವಾಗಿ ಆರೋಗ್ಯವನ್ನು ಹೊಂದುವಂತೆ ಜಪದಿಂದ ಮನಸ್ಸಿಗೆ ವ್ಯಾಯಾಮ ದೊರೆತು ಸ್ಥಿರವಾದ ಮನಸ್ಸನ್ನು ಪಡೆಯಲು ಸಹಾಯಕವಾಗುತ್ತೆ. ಸ್ಥಿರ ಚಿತ್ತದಿಂದ ನಮಗೆ ಏನಾಗುತ್ತೆ, ಮನಸ್ಸಿಗೆ ಶಾಂತಿ ದೊರೆಯುತ್ತೆ. ಆದರೆ ತೋರಣಿಕಾಗಿ ಮಾಡುವ ಜಪದಿಂದ ಯಾವುದೇ ಪುಣ್ಯವಾಗಲಿ ಪುರುಷಾರ್ಥವಾಗಲಿ ಮಾಡಲ್ಲ. ಇನ್ನೊಬ್ಬರು ನೋಡ್ಲಿ ಅಂತ ಮಾಡೋದ್ರಿಂದ ಅದು ಯಾವುದೂ ಆಗಲ್ಲ. ಜಪ, ತಪ, ಧ್ಯಾನ, ಭಜನೆ, ನರ್ತನ, ಗಾನ ಇವುಗಳೆಲ್ಲವೂ ಜಪದ ನಾನಾ ಮುಖಗಳು ಅನುಸರಿಸುವ ಈ ರೀತಿ ಬೇರೆಯಾಗಿದೆ. ಎಲ್ಲ ನದಿಗಳು ಸಮುದ್ರವನ್ನು ಸೇರುವಂತೆ ಪೂಜಿಸುವ ಪೂಜೆಗಳು, ಸಲ್ಲಿಸುವ ಪ್ರಾರ್ಥನೆಗಳು ಯಾವುದೇ ಭಾಷೆಯಲ್ಲಿರಲಿ, ಯಾವುದೇ ಹೆಸರಿನಿಂದಿರಲಿ, ಎಲ್ಲವೂ ಸರ್ವಶಕ್ತನಾದ ಭಗವಂತನಿಗೆ ಎಲ್ಲ ಸರ್ವದ್ರಿಂದ ನಾವು ನಾಟಕ ಆಡದಲ್ಲೇನೆ ಜಪ ಮಾಡಿದ್ರೆ ಒಳ್ಳೆಯದಾಗತ್ತೆ. ನಾಟಕ ಆಡಿಕೊಂಡು ಇನ್ನೊಬ್ಬರು ನೋಡಲಿ ಅಂತ ಮಾಡಿದ್ರೆ ಅದು ಜಪ ಆಗಲ್ಲ. ನೀವು ಯಾವುದೇ ರೀತಿ ಮಾಡಿ ಜಪನ ನಾವು ಒಬ್ಬರು ಜೋರಾಗಿ ಹೇಳಿ ಮಾಡ್ತಾರೆ, ಒಬ್ಬರು ನಿಧಾನಕ್ಕೆ ಹೇಳಿ ಮಾಡ್ತಾರೆ, ಒಬ್ಬರು ಕಣ್ಮುಚ್ಕೊಂಡು ಮನಸ್ಸಿನಲ್ಲೇ ಮಾಡ್ತಾರೆ. ಎಲ್ಲ ಜಪನೇ. ಆದರೆ ಇನ್ನೊಬ್ಬರು ತೋರಿಕೆಗೆ ನಾವು ಮಾಡಬಾರ್ದು ಜಪನ. ನಮ್ಮ ಮನಸ್ಸಿನ ನೆಮ್ಮದಿಗೆ ನಾವು ಜಪ ಮಾಡೋದ್ರಿಂದ ಒಳ್ಳೆಯದಾಗತ್ತೆ. ಇವತ್ತು ದಿನಪಂಚಾಂಗವನ್ನು ನಾವು ತಿಳ್ಕೊಳ್ಳೋಣ. 1-4-2025 ಮಂಗಳವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರಮಾಸ, ಶುಕ್ಲಪಕ್ಷ, ತಿಥಿ ತದಿಗೆ ಬೆಳಗ್ಗೆ 9:43, ನಕ್ಷತ್ರ ಭರಣಿ, ಹಗಲು 3 ಗಂಟೆ 22 ನಿಮಿಷ.
ಮಳೆ ರೇವತಿ 1ನೇ ಪಾದ, 3 ಗಂಟೆ 12 ನಿಮಿಷ. ನಕ್ಷತ್ರ ಭರಣಿ, ಹಗಲು 3 ಗಂಟೆ 12 ನಿಮಿಷ. ಮಳೆ ರೇವತಿ 1ನೇ ಪಾದ. ರಾಹುಕಾಲ 3:31ರಿಂದ 5 ಗಂಟೆ 3 ನಿಮಿಷ ತನಕ ಇದೆ. ಗುಳಿಕ ಕಾಲ 2:27ರಿಂದ 1:59ರ ತನಕ ಇದೆ. ಯಮಗಂಟೆ ಕಾಲ 1:23ರಿಂದ 10:55ರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು, ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.